ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟ್ಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ನೆಲಸಮ ಆದ ನಂತರ ಸಾಕಷ್ಟು ವಿಷಯಗಳ ಬಗ್ಗೆ ನಾನು veerakaputra srinivas ಅವ್ರ ಜೊತೆಗೆ ಮಾತಾಡಿದ್ದೆ. ಅದನ್ನು ನೀವೆಲ್ಲರೂ ನೋಡಿರ್ತೀರ. ಸದ್ಯಕ್ಕೆ ಇವತ್ತು ಅವರು ಒಂದು ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕ್ಕೊಂಡಿದ್ರು. ಅದೇನು ಅಂತ ಹೇಳಿದ್ರೆ, ಸಂಜೆ ಒಳಗೆ ಒಂದು ಬ್ರೇಕಿಂಗ್ ನ್ಯೂಸ್ ಕೊಡ್ತೀವಿ, ಎಂದಿನಂತೆ ಜೊತೆಗಿರಿ ಅಂತ. ಅದೇನು ನ್ಯೂಸ್ ಅಂತ ಈಗ ಹೇಳಲಿಕ್ಕೆ ಅವರೇ ನಮ್ಮ ಜೊತೆಗಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. Veerakaputra Srinivas sir, good news ಏನೋ ಒಂದು ಇರುತ್ತೆ ಅಂತ ಡೆಫಿನೆಟ್ಲಿ ನೀವೊಂದು ಬ್ರೇಕಿಂಗ್ ನ್ಯೂಸ್ ಕೊಡ್ತೀವಿ ಅಂತ ಬರ್ಕೊಂಡಾಗಲೇ ಅನಿಸಿತ್ತು. ಡೆಫಿನೆಟ್ಲಿ ಅದು ವಿಷ್ಣುವರ್ಧನ್ ಸಮಾಧಿಗೆ ಸಂಬಂಧಪಟ್ಟ ಹಾಗೆ ಇರುತ್ತೆ ಅಂತ ಅನಿಸಿತ್ತು. ಹೇಳಿ ಸರ್, ಅದೇನು ನ್ಯೂಸ್ ಅಂತ?
ಇಲ್ಲ, ನಿಮಗೆಲ್ಲ ಗೊತ್ತಿದೆ, ಯಜಮಾನರ ಪುಣ್ಯಭೂಮಿ ನೆಲಸಮ ಆದಮೇಲೆ ಭಾಳ ನೊಂದಿದ್ವಿ ನಾವೆಲ್ಲ ಕೂಡ. ಆ ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಸರ್ ಬಂದು ಒಂದು ಮಾತನ್ನು ಹೇಳಿದರು. ಅವ್ರು ಬದುಕಿದ್ದಾಗಲೇ ಯಾರ ಹತ್ರ ಏನೋ ಬೇಡಲಿಲ್ಲ, ನೀವು ಯಾಕೆ ಬೇಡ್ತೀರಿ, ಇಷ್ಟೊಂದು ಅವಮಾನಗಳನ್ನು ಅವರಿಗೆ ನಾವು ಮಾಡ್ತಾ ಇರೋದು ಸರಿ ಇಲ್ಲ, ಸೊ ನಾವೇನಾದ್ರು ಮಾಡಬೇಕಾಗಿದೆ, ಹತ್ತು ದಿವಸ ಅಳಬೇಕು, ಹನ್ನೊಂದನೇ ದಿವಸ ನುಗ್ಗಬೇಕು ಅಂತ ಹೇಳಿ. ಸೊ ಅವರು ಹತ್ತು ದಿವಸಕ್ಕೆ ಮುಂಚೆಯೇ ನುಗ್ಗುವ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಆ ವಿಷಯವನ್ನು ನಾನು ಹೇಳಬೇಕಿತ್ತು, ಅದಕ್ಕೆ ಬ್ರೇಕಿಂಗ್ ನ್ಯೂಸ್ ಕೊಡ್ತೀನಿ ಅಂತ ಹೇಳಿದ್ದು. ಅದೇನಿಲ್ಲ, ಅವರು ಒಂದು ಅರ್ಧ ಎಕರೆ ಜಾಗವನ್ನು ಖರೀದಿ ಮಾಡಿದ್ದಾರೆ. ಆ ಜಾಗವನ್ನು ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ದರ್ಶನ ಕೇಂದ್ರಕ್ಕೆ ಅಂತ ಹೇಳಿ ನಾವು ಬಳಸ್ತಾ ಇದ್ದೀವಿ. ಅದರಲ್ಲಿ ಬೆಂಗಳೂರಿನ ಅಭಿಮಾನಿಗಳಿಗೆ ಸೆಪ್ಟೆಂಬರ್ ಹದಿನೆಂಟು, ಡಿಸೆಂಬರ್ ಮೂವತ್ತಕ್ಕೆ ಮತ್ತು ಬೆಂಗಳೂರಿಗೆ ಬಂದಂತಹ ಅಸಂಖ್ಯಾತ ನಾಡಿನ ಮೂಲೆ ಮೂಲೆಗಳಿಂದ ಬರುವಂತಹ ಜನರಿಗೆ ಒಂದು ಪ್ರವಾಸಿ ಕೇಂದ್ರವಾಗಿ ಕೂಡ ಅದಿರುತ್ತೆ ಅನ್ನುವಂಥದ್ದು. ಸೊ ಆ ವಿಷಯವನ್ನು ನಾನಿವತ್ತು ಹೇಳಲಿಕ್ಕೆ ನಿಮ್ಮ ಜೊತೆ ಕೂತಿದ್ದೇನೆ.
ಸರ್ ಸರ್ ಕಿಚ್ಚ ಸುದೀಪ್ ಅವರು ಅರ್ಧ ಎಕರೆ ಜಾಗವನ್ನು ಎಲ್ಲಿ ಖರೀದಿ ಮಾಡಿದ್ದಾರೆ ಎಕ್ಸಾಕ್ಟ್ಲಿ?
ಅದು ಕೆಂಗೇರಿ, ಈಗ ಅಭಿಮಾನ್ ಸ್ಟುಡಿಯೋ ಇದೆಯಲ್ಲ, ಅದರ ಒಂದು ನಾಲ್ಕು ಕಿಲೋಮೀಟ್ರ್ ಸುತ್ತಳತೆಯಲ್ಲಿದೆ. ಆ ಜಾಗದ ವಿವರಗಳನ್ನೆಲ್ಲ ಮುಂದಿನ ದಿನಗಳಲ್ಲಿ ನಾವು ಹಂಚ್ಕೋತೇವೆ.
ಓಕೆ ಸರ್, ಈಗ ಅವರು ತಗೊಳ್ತಾ ಇರುವಂತಹ ಜಾಗ ಮತ್ತು ಈಗ ಆಗ್ತಾ ಇರುವಂತಹ ದರ್ಶನ ಕೇಂದ್ರ ಏನಿದೆ ಅದು ಇವಾಗ ಏನು ಆ್ಯಕ್ಚುಲಿ ಪುಣ್ಯಭೂಮಿ ಏನಿದೆಯಲ್ಲ ಅದಕ್ಕೆ ಆಲ್ಟರ್ನೇಟ್ ಅಂತ ಅಂದ್ಕೊಳ್ಬೋದಾ ನಾವು ಇದನ್ನು, ಅಥವಾ ಹೇಗೆ ಅಂತ?
ಖಂಡಿತವಾಗ್ಲೂ ಆಲ್ಟರ್ನೇಟ್ ಅಲ್ಲ, ಪುಣ್ಯಭೂಮಿಗೆ ಆಲ್ಟರ್ನೇಟ್ ಇಲ್ಲವೇ ಇಲ್ಲ.
ಹ್ಞೂ
ಅದು ಪುಣ್ಯಭೂಮಿ, ಅದು ಯಾವತ್ತೂ ಕೂಡ ಒಂದು ಆರಾಧನಾ ಕೇಂದ್ರ, ಅದು ಅಭಿಮಾನಿಗಳ ಪಾಲಿಗೆ ಅದು ಸರ್ವಸ್ವ. ಅದು ನಾವು ಅದೆಲ್ಲ ಈಗ ಸೆಪ್ಟೆಂಬರ್ ಹದಿನೆಂಟಿಗೆ ಎಲ್ಲಿ ಹೋಗ್ಬೇಕು ಅಭಿಮಾನಿಗಳೆಲ್ಲ, ಅಲ್ಲಿ ನೆಲಸಮ ಮಾಡಿದಾರಲ್ವ, ಅದಕ್ಕೆ ಇದೊಂದು ಇರಲಿ ಅಂತ ಹೇಳ್ಬಿಟ್ಟು ಒಂದು ಪರ್ಯಾಯವಾಗಿ ಮಾಡ್ತಾಯಿದ್ದೀವಿ.
ಓಕೆ ಹ್ಞೂ
ಅದು ಬಿಟ್ಟರೆ ಇದಕ್ಕೆ ಪರ್ಯಾಯವೂ ಅಲ್ಲ, ಅಲ್ಲಿಗೂ ಪರ್ಯಾಯವಲ್ಲ. ಅಭಿಮಾನಿಗಳ ದರ್ಶನಕ್ಕೆ ಒಂದು ವ್ಯವಸ್ಥೆ ಅಷ್ಟೆ.
ಕರೆಕ್ಟ್. ಸುದೀಪ್ ಅವರು ಈ ಒಂದು ವಿಷಯನ ನಿಮಗೆ ಯಾವಾಗ ತಿಳಿಸಿದ್ರು, ಏನಂತ ಹೇಳಿದರು?
ನಿನ್ನೆ ರಾತ್ರಿ ತಿಳಿಸಿದ್ರು ನನಗೆ, ನಾವು ಮಾತನಾಡ್ತಾ ಇದ್ದೀವಿ ಡೈಲಿ.
ಹ್ಞೂ ಹ್ಞೂ ಹ್ಞೂ
ಸೊ ನಿನ್ನೆ ರಾತ್ರಿ ತಿಳಿಸಿದ್ರು ಈ ವಿಷಯನ. ಸೊ ಅದನ್ನು ನಾನು ಮಾಧ್ಯಮದವ್ರಿಗೆ ಹೇಳ್ಬೋದು ಅಂತ ಹೇಳಿದೆ. ಎಸ್, you can announce, ಯಾಕಂದರೆ ಎಲ್ಲರೂ ನೊಂದಿದ್ದಾರೆ. ಅಟ್ಲೀಸ್ಟ್ ಇದೊಂದು ಸುದ್ದಿ ಮುಖಾಂತರ ಅವ್ರಿಗೊಂದು ಸ್ವಲ್ಪ ನಿರಾಳ ಆಗಲಿ. ಮತ್ತು ಸೈಮಲ್ಟೇನಿಯಸ್ಲಿ ಅವ್ರು ಹೇಳಿದರು, ಪುಣ್ಯಭೂಮಿಯನ್ನು ಕೂಡ ಉಳಿಸ್ಕೊಳ್ಳೋ ಪ್ರಯತ್ನವನ್ನು ನಾವು ಮಾಡೇ ಮಾಡ್ತೀವಿ ಅನ್ನೋದನ್ನು ಹೇಳು ಅಂತ ಹೇಳಿದ್ದಾರೆ.
ಓಕೆ ಸರ್, ಈಗ ಸೆಪ್ಟೆಂಬರ್ ಏಯ್ಟೀನ್ತಿಗೆ ವಿಷ್ಣುವರ್ಧನ್ ಅವರ ಬರ್ತಡೇ ಬರುತ್ತೆ ಇವಾಗ. ಸೊ ಅಮೃತ ಮಹೋತ್ಸವದ ವಿಷಯ ಏನಾಯಿತು ಅಂದರೆ ದೊಡ್ಡ ಮಟ್ಟದಲ್ಲಿ ಆಗಲ್ಲ, ಒಂದು ಚಿಕ್ಕ ಮಟ್ಟದಲ್ಲಿ ಆಗುತ್ತೆ ಅಂತ ಹೇಳಿದ್ರಿ, ಅದು ಎಲ್ಲ ಆಗುತ್ತೆ ಹೇಗೆ ಅಂತ?
ಸೆಪ್ಟೆಂಬರ್ ಹದಿನೆಂಟಕ್ಕಿಲ್ಲ, ಈ ಸೆಪ್ಟೆಂಬರ್ ಇಪ್ಪತ್ತಕ್ಕೆ ನಂದಿ ಲಿಂಕ್ ಗ್ರೌಂಡ್ ಬುಕ್ ಆಗಿದೆ.
ಹ್ಞೂ
ಸೊ ಅಲ್ಲಿ ಕಾರ್ಯಕ್ರಮ ಇರುತ್ತೆ ಯಜಮಾನ್ರದ್ದು, ಭಾಳ ಅದು ಕೂಡ ಸಾವಿರಾರು ಜನರ ಮಧ್ಯೆ ಆಗುತ್ತೆ, ತುಂಬ ದೊಡ್ಡ ಮಟ್ಟದಲ್ಲಿ ಆಗುತ್ತೆ.
ಕರೆಕ್ಟ್ ಸರ್. ಈಗ ಕಿಚ್ಚ ಸುದೀಪ್ ಸರ್ ಖರೀದಿ ಮಾಡಿರುವಂತಹ ಅರ್ಧ ಎಕರೆ ಜಾಗದಲ್ಲಿ ಅಂದರೆ ಅಡಿಗಲ್ಲು ಯಾವಾಗ ಇಡ್ತೀರಾ ಮತ್ತು ಅಲ್ಲಿ ಏನೆಲ್ಲ ಆಗುತ್ತೆ ಎಕ್ಸಾಕ್ಟ್ಲಿ?
ಸರ್, ಆದಷ್ಟು ಬೇಗ ಅದನ್ನು ಮಾಡ್ತಾಯಿದ್ದೀವಿ. ಸೆಪ್ಟೆಂಬರ್ ಹದಿನೆಂಟಕ್ಕೆ ಅಡಿಗಲ್ಲು ಹಾಕಬೇಕು ಅಂತಿದ್ದೀವಿ.
ಹ್ಞೂ
ಆದರೆ ಆ ಸ್ಮಾರಕ ಹೇಗಿರುತ್ತೆ ಅನ್ನೋಂಥ ಒಂದು ರೂಪುರೇಷೆಗಳನ್ನು ಸೆಪ್ಟೆಂಬರ್ ಎರಡಕ್ಕೆ ಸುದೀಪ್ ಸರ್ ಬರ್ಡೇ ದಿವಸ ರಿಲೀಸ್ ಮಾಡಬೇಕು ನನ್ನ ಅಪೇಕ್ಷೆ ಅದು.
ಓಕೆ
ಅವ್ರು ಒಪ್ತಾರೋ ಇಲ್ಲ ಗೊತ್ತಿಲ್ಲ, ಬಟ್ ನನ್ನ ಅಪೇಕ್ಷೆ ಸೆಪ್ಟೆಂಬರ್ ಎರಡಕ್ಕೆ ಮಾಡಬೇಕು ಅಂತ.
ಸರ್, ಅದೇ ಈಗ ಸ್ಮಾರಕ ಅಂತ ಹೇಳಿದರೆ ಅದು ಎಕ್ಸಾಕ್ಟ್ಲಿ ಏನೇನೆಲ್ಲ ಇರುತ್ತೆ ಆ ಒಂದು ಜಾಗದಲ್ಲಿ ಅಂತ?
ಅಲ್ಲಿ ಯಜಮಾನರದ್ದು ಒಂದು ಇಪ್ಪತ್ತೈದು ಅಡಿ ಪುತ್ಥಳಿ ಇರುತ್ತೆ, ಒಂದು ಗಾರ್ಡನ್ ಇರುತ್ತೆ, ಮತ್ತು ಒಂದು ಗ್ರಂಥಾಲಯ ಮಾಡ್ತೀವಿ. ಇಷ್ಟು ಮಾತ್ರ. ಮತ್ತು ಅವರು ಒಂದು ಗ್ಯಾಲರಿ ಥರ ಮಾಡ್ತಾಯಿದ್ದೀವಿ.
ಓಕೆ
ಅಷ್ಟು ಮಾತ್ರ ಈಗ ಸದ್ಯಕ್ಕೆ ನನ್ನ ಪ್ಲ್ಯಾನ್ಸ್.
ಓಕೆ ಅಂದರೆ ಎಷ್ಟು ಸಮಯ ಆಗ್ಬೋದು ಸರ್ ಇದಕ್ಕೆ?
ಇದು ಖಾಸಗಿ ನಾವು ಬೇಗ ಮಾಡಿಬಿಡ್ಬೋದು, ಒಂದು ವರ್ಷದೊಳಗೆ ಮುಗಿಸ್ಬೋದು ಅಂತ ಅನಿಸುತ್ತೆ.
ಓಕೆ, ಸೊ ಜಾಗವನ್ನು ಅವ್ರು ಖರೀದಿ ಮಾಡಿದ್ದಾರೆ ಕಿಚ್ಚ ಸುದೀಪ್ ಅವರು. ಸೊ ಕಂಪ್ಲೀಟ್ ಈ ಸ್ಮಾರಕ ಮತ್ತು ಪುತ್ಥಳಿ ಅದೆಲ್ಲದರ ಕಂಪ್ಲೀಟ್ ರೂಪುರೇಷೆ ಪ್ಲಸ್ ಅದಕ್ಕೆ ಬೇಕಾಗಿರುವಂತಹ ಕಾಸ್ಟ್ ಎಲ್ಲ ಯಾರು ಭರಿಸ್ತಾರೆ ಹೇಗೆ ಅಂತ?
ಇಲ್ಲ, ನಾವೊಂದು ನಾವು ಕೆಲವರು ಇದೀವಿ, ನಾಲ್ಕೈದು ಜನ ನಾವೇ ಸಮರ್ಥವಾಗಿ ಮಾಡಿ ಮುಗಿಸ್ಬಿಡ್ತೀವಿ. ಬಟ್ ಎಲ್ರಿಗೂ ಆಸೆ ಇದೆ, ಇದು ಅಭಿಮಾನಿಗಳಿಂದಲೇ ಸ್ಮಾರಕ ನಿರ್ಮಿಸಿಕೊಂಡ ಏಕೈಕ ಕಲಾವಿದ ಅನ್ನೋಂತಹ ದಾಖಲೆ ಕೂಡ ಅವರ ಹೆಸರಿಗಾಗುತ್ತೆ. ಅದಕ್ಕೆ ಎಲ್ಲರೂ ಸೇರಿ ಮಾಡೋಣ ಅನ್ನೋಂಥ ಒಂದು ಆಸೆ ಇದೆ. ಒಂದು ವೇಳೆ ಅವರೆಲ್ಲರೂ ಬರ್ತೀನಿ ಅಂತಂದರೆ ಆಗ ನಾವು ಈ ಹಣಕಾಸು ವ್ಯವಸ್ಥೆಗೆ ಬೇರೆ ಸಿದ್ಧತೆಗಳನ್ನು ಒಬ್ಬ ನಿವೃತ್ತ ನ್ಯಾಯಾಧೀಶರನ್ನು ಇಟ್ಬಿಟ್ಟು, ನನಗೆ ಹಣಕಾಸಿನ ವಿಷಯದಲ್ಲಿ ನಾನು ಯಾವತ್ತೂ ಇದುವರೆಗೂ ಹೋಗಿಲ್ಲ, ಇನ್ನು ಮುಂದೆನೂ ಹೋಗಲ್ಲ.
ಓಕೆ
ಆದರೆ ಒಬ್ಬ ನಿವೃತ್ತ ನ್ಯಾಯಾಧೀಶರನ್ನ ಇಟ್ಟುಬಿಟ್ಟು ನಾವು ಮಾಡ್ತೀವಿ. ಸೊ ಒಂದು ವೇಳೆ ಅಭಿಮಾನಿಗಳು ಬೇಡ ನಾವೇ ಮಾಡ್ಕೊಳ್ಳೋದಂತಂದರೆ ಒಂದು ಐದಾರು ಜನ ಸೇರ್ಕೋತೀವಿ ಅಂತಂದರೆ then ಆವಾಗ ಈ ಪ್ರಶ್ನೆನೇ ಬರೋಲ್ಲ, ನಮ್ಮದೇ ಒಂದು ಟೀಮ್ ಮಾಡಿಕೊಂಡು ನಾವು ಮಾಡಿ ಮುಗಿಸ್ಕೋತೀವಿ.
ಹ್ಞೂ ಓಕೆ ಸರ್, ಇವಾಗ ಇದು ಪುಣ್ಯಭೂಮಿಯಲ್ಲಿ ಇದ್ದಂತಹ ಒಂದು ಏನು ಸ್ಮಾರಕ ಏನಿತ್ತು ಅದನ್ನು ಯಾರು ತೆರವುಗೊಳಿಸಿದ್ರು, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಗ್ತಾ? ಪೊಲೀಸ್ನವ್ರು ಏನಾದ್ರು ಮಾಹಿತಿ ಕೊಟ್ಟಿದ್ದಾರಾ?
ಇಲ್ಲ, ಸರ್ಕಾರಕ್ಕೆ ಇವರು ಕೋರ್ಟಿಂದ ಆರ್ಡರ್ ತೊಗೊಂಡು ಡಿ ಸಿಗೆ ಪರ್ಮಿಷನ್ ತೊಗೊಂಡು ಡಿ ಸಿ ಅವರಿಂದ ಪೊಲೀಸ್ ಅವ್ರನ್ನ ತೊಗೊಂಡು ಇವರು ಸರ್ಕಾರದ ಏನದು ಕಣ್ಗಾವಲಿನಲ್ಲಿ ಮಾಡಿದ್ದಾರೆ ಇದು ಕೆಲಸ.
ಹಾಂ ಯಾರು? ಬಾಲಕೃಷ್ಣ ಅವ್ರ ಕುಟುಂಬದವರು.
ಇವರು ಬಾಲಕೃಷ್ಣ ಅವ್ರ ಕುಟುಂಬದವರೇ ಮಾಡಿದ್ದಾರೆ.
ಓಕೆ
ಸೊ ಅದಕ್ಕೆ ಕೋರ್ಟ್ ಆರ್ಡರ್ ಇದೆ ಅಂತ ಬಿಟ್ಟು ಹೇಳ್ತಿದ್ದಾರೆ.
ಓಕೆ ಅದರದ್ದು ಅವಶೇಷಗಳು ಎಲ್ಲಿವೆ, ಅಟ್ಲೀಸ್ಟ್ ಅದನ್ನು ಎಲ್ಲಿ ತಗೊಂಡೋಗಿ ಹಾಕಿದ್ದಾರೆ, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆಯಾ?
ಇಲ್ಲ, ಅದು ಗೊತ್ತಿಲ್ಲ. ಅದಕ್ಕೆ ಪೊಲೀಸ್ ಸ್ಟೇಷನ್ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹ್ಞೂ
ಸೆಪ್ಟೆಂಬರ್ ಅದು ಏನೇನು ಮಾಡಿದಿರಿ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಇದು ಕೊಟ್ಟಿದ್ದೀವಿ.
ಹ್ಞೂ
ಸೊ ಅವ್ರ ಮಾಹಿತಿ ಕೊಡಿ ಅಂತ ಕೇಳಿದೆ.
ಓಕೆ ಸರ್, ಈಗ ದರ್ಶನ ಕೇಂದ್ರ ಆಗುತ್ತೆ. ಸೊ ಆವಾಗ ದರ್ಶನ ಕೇಂದ್ರ ಆದ ತಕ್ಷಣ ಅಂದರೆ ಪುಣ್ಯಭೂಮಿ ಬಗೆಗಿನ ಹೋರಾಟ ಏನಾದ್ರು ಕಡಿಮೆ ಆಗುತ್ತಾ ಅಥವಾ ಅದು ಸ್ಟಾಪ್ ಆಗುತ್ತಾ ಹೇಗೆ ಅಂತ?
ಇಲ್ಲ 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 ನಮ್ಮ ಪ್ರಥಮ ಆದ್ಯತೆ ಪುಣ್ಯಭೂಮಿ, ಪ್ರಥಮ ಆದ್ಯತೆ ಪುಣ್ಯಭೂಮಿ.
ಮತ್ತು ಮೈಸೂರಿದ್ದು ಸ್ಮಾರಕ ಕೂಡ ಅದು.
ಅದು ಹಾಗೆ ಇರಲಿ, ರಾಜ್ಯದ ಮೂಲೆ ಮೂಲೆಯಲ್ಲೂ ಆಗಲಿ ಅಲ್ವ ಸರ್?
ಹ್ಞೂ
ಅವ್ರ ಹೆಸರಲ್ಲಿ ಅವ್ರ ನೆನಪಲ್ಲಿ ಏನು ಬೇಕಾದರೂ ಆಗಲಿ, ರಾಜ್ಯದ ಮೂಲೆ ಮೂಲೆಯಲ್ಲೂ ಆಗಲಿ, ಬೆಂಗಳೂರಲ್ಲೂ ಇದಾಗ್ತಿದೆ ಅಷ್ಟೆ.
ಹ್ಞೂ ಹ್ಞೂ ಸರ್, ಇನ್ನು ರಮ್ಯಾ ಅವರು ಆ್ಯಕ್ಚುಲಿ ಅದೇ ಒಂದು ಮಾತು ಹೇಳಿದ್ದಾರೆ ವಿಷ್ಣುವರ್ಧನ್ ಅವರ ಸ್ಮಾರಕದ ಬಗ್ಗೆ ಬಂದಾಗ, ಅಂದರೆ ಅವರು ಮನಸ್ಸೊಳಗೆ ಇರ್ತಾರೆ, ಅದು ಅವಶ್ಯಕತೆ ಇರಲ್ಲ ಸ್ಮಾರಕ ಅದೆಲ್ಲ ಅಂತ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ನೋಡಿ ಸರ್, ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ನಾವು ಪ್ರಶಸ್ತಿಗಳನ್ನು ಕೇಳಿದಾಗ ಅವರು ಪ್ರಶಸ್ತಿಗಳನ್ನು ಮೀರಿದವರು ಅಂತ ಹೇಳ್ತಾರೆ.
ಹ್ಞೂ
ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಹೀಗಾಗಿದೆ ಅಂತಂದರೆ ಅವ್ರ ಎದೆಯಲ್ಲಿ ಗುಡಿ ಕಟ್ಕೊಂಡಿದ್ದೀವಿ ಅಂತ ಹೇಳ್ತಾರೆ.
ಹ್ಞೂ
ಅಂದರೆ ಬೇರೆಯವ್ರ ಪ್ರಶಸ್ತಿ ಸಿಕ್ಕಾಗ ಈ ರೂಲ್ಸ್ ಅಪ್ಲೈ ಆಗಲ್ಲ, ಬೇರೆಯವ್ರಿಗೆ ಗುಡಿಗಳು ಕಟ್ಟಾಗ ಈ ರೂಲ್ಸ್ ಅಪ್ಲೈ ಆಗಲ್ಲ.
ಹ್ಞೂ
ಬರೀ ವಿಷ್ಣುವರ್ಧನ್ ಅವ್ರಿಗೋಸ್ಕರ ಯಾಕೆ, ಆ ಸಂದರ್ಭದಲ್ಲೇ ಯಾಕೆ?
ಹ್ಞೂ
ಅದರಿಂದ ನಾನು ರಮ್ಯಾ ಮೇಡಮ್ ಅವ್ರನ್ನ ಪ್ರೀತಿಯಿಂದ ಆಹ್ವಾನಿಸ್ತೀನಿ.
ಹ್ಞೂ
ಇವ್ರಿಗೂ ಒಂದು ಪ್ರಶಸ್ತಿ ಕರ್ನಾಟಕ ರತ್ನ ಸಿಕ್ಬಿಡಲಿ, ಇವ್ರಿಗೂ ಒಂದು ಸ್ಮಾರಕ ಒಂದು ಗುಡಿ ಆಗಿಬಿಡಲಿ.
ಹ್ಞೂ ಹ್ಞೂ
ಅದಾದಮೇಲೆ ನೀವು ನಾವು ಇಬ್ಬರೂ ಸೇರಿಕೊಂಡು ಹೋರಾಟ ಮಾಡೋಣ, ಇನ್ನು ಮುಂದೆ ಯಾರಿಗೂ ಸ್ಮಾರಕವೂ ಇಲ್ಲ ಪ್ರಶಸ್ತಿಯೂ ಇಲ್ಲ ಅಂತ ಹೇಳಿ ಹೋರಾಟ ಮಾಡೋಣ. ಸೊ ದಯವಿಟ್ಟು ಕೈ ಜೋಡಿಸಿ ಮೇಡಮ್ ಅಂತ ನಾನು ವಿನಂತಿ ಮಾಡ್ತೇನೆ.
ಕರೆಕ್ಟ್ ಸರ್. ಕಿಚ್ಚ ಸುದೀಪ್ ಅವರು ಒಬ್ಬ ಅಭಿಮಾನಿಯಾಗಿ ಒಂದು ಕೆಲಸ ಮಾಡ್ತಿದ್ದಾರೆ. ಸೊ ಈ ವಿಷಯಕ್ಕೆ ಅಂದರೆ ಅವರ ಕುಟುಂಬದವರು, ವಿಷ್ಣು ವಿಷ್ಣುವರ್ಧನ್ ಸರ್ ಅವರ ಕುಟುಂಬದವರ ಒಂದು ಮನ್ನಣೆ ಇರುತ್ತಾ ಅಥವಾ ಹೇಗೆ? ಅವ್ರಿಗೆ ಇದಕ್ಕೇನು ಚಕಾರ ಇಲ್ವಾ? ಸಪೋರ್ಟ್ ಮಾಡ್ತಾರ ಅವರು ಹೇಗೆ ಅಂತ? Yes sir. So overall ಆಗಿ ಸೊ ಕಿಚ್ಚ ಸುದೀಪ್ ಸರ್ ಒಬ್ಬ ನಿಜವಾದ ಅಭಿಮಾನಿ ಅಂದರೆ ಹೇಗಿರಬೇಕು ಅನ್ನೋದನ್ನು ಅವರು ಪ್ರೂವ್ ಮಾಡಿದ್ದಾರೆ, ಹಿಂದೆ ಕೂಡ ಪ್ರೂವ್ ಮಾಡ್ತಾ ಬಂದಿದ್ದಾರೆ ಆ್ಯಕ್ಚುಲಿ. ಸೊ ಚಿತ್ರರಂಗ ಈ ಒಂದು ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಸರ್ ಮಾತ್ರ ಇದ್ದಾರೆ, ಬೇರೆಯವ್ರು ಯಾಕೆ ಈ ಒಂದು ಸಂದರ್ಭದಲ್ಲಿ ಅಂದರೆ ಮಾತಾಡ್ತಾ ಇಲ್ಲ ಅದ್ರ ಬಗ್ಗೆ? ಅಟ್ಲೀಸ್ಟ್ ಮಾತಾಡ್ಬೋದಿತ್ತಲ್ವ, ಅಂದರೆ ಏನಾಗಿದೆ ಅಂತ?
ಅದೇ ಸರ್, ನಾನು ನನಗೂ ಅದೇ ಆಶ್ಚರ್ಯ.
ಹ್ಞೂ
ಮಾತಾಡ್ತಿದ್ದಾರೆ ಕೆಲವರು, ಮಾತಾಡ್ತಿದ್ದಾರೆ ನೆಗೆ ಹೀಗೆ ರಮ್ಯ ಅವರು ಉಪೇಂದ್ರ ಅವ್ರ ಥರ ಮಾತನಾಡ್ತಿದ್ದಾರೆ.
ಹೌದು, ಸ್ಟೇಟಸ್ ಎಲ್ಲ ಇದೆ.
ಇನ್ನು ಕೆಲವರು ನಾ ಶ್ರುತಿ ಮೇಡಮ್ ಹೇಳ್ತಿದ್ದಾರೆ, ಸುಧಾರಾಣಿ ಅವರು ಹೇಳ್ತಿದ್ದಾರೆ, ಸುದೀಪ್ ಸರ್ ಜಾಗನೇ ಕೊಡಿಸ್ತಿದ್ದಾರೆ, ವಸಿಷ್ಠ ಅವರು ಮಾತಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಸ್ಪಂದಿಸ್ತಾ ಇದ್ದಾರೆ, ಕೆಲವರು ಸ್ಪಂದಿಸ್ತಾ ಇಲ್ಲ, ಇನ್ನು ಕೆಲವರು ಹೇಗೇಗೋ ಸ್ಪಂದಿಸ್ತಿದ್ದಾರೆ.
ಹ್ಞೂ
ಆದರೆ ನಾವು ನಿರೀಕ್ಷೆ ಮಾಡಿದ್ದು ವಿಷ್ಣುವರ್ಧನ್ ಅವರು ಚಿತ್ರರಂಗಕ್ಕೇನು ಮಾಡಿಲ್ವಾ?
ಹ್ಞೂ
ಹಾಗಿದ್ರೆ ನೀವು ಚಿತ್ರರಂಗದವ್ರು ಏನು ಮಾಡ್ತಾಯಿದ್ರಿ? ಎಲ್ಲರೂ ಒಗ್ಗೂಡಿ ಸ ಸರ್ಕಾರವನ್ನು ಒತ್ತಾಯಿಸ್ಬೋದಾಗಿತ್ತು.
ಹ್ಞೂ
ನೀವೆಲ್ಲ ನಿಂತಿದ್ದಿದ್ರೆ ಇದೆಷ್ಟು ದೊಡ್ಡ ವಿಷಯ. ಬಟ್ ನೀವು ಯಾರೂ ಸಂಘಟಿತರೇ ಆಗಲಿಲ್ಲ. ಕಲಾವಿದರ ಸಂಘ ಈ ವಿಷಯದಲ್ಲಿ ಕಂಪ್ಲೀಟ್ ಫೇಲು, ವಾಣಿಜ್ಯ ಮಂಡಳಿ ಕಂಪ್ಲೀಟ್ ಫೇಲು, ನಿರ್ಮಾಪಕರ ಸಂಘ ಕಂಪ್ಲೀಟ್ ಫೇಲು.
ಹ್ಞೂ ಹ್ಞೂ
ಸೊ ಹೀಗೆ ವಿಷ್ಣುವರ್ಧನ್ ಅವರನ್ನು ನಗಣ್ಯ ಮಾಡಿದ ಕೀರ್ತಿ ಇವರೆಲ್ರಿಗೂ ಬರುತ್ತೆ.
ಓಕೆ ಸರ್, ಕೆ ಮಂಜು ಅವರು ನಾಳೆ ಒಂದು ಪತ್ರಿಕಾಗೋಷ್ಠಿ ಕರೀತಾ ಇದ್ದಾರೆ ಸೇಮ್ ವಿಷಯದ ಬಗ್ಗೆ. ನೀವು ಇವತ್ತು ಕರೆದಿದ್ದೀರಾ, ಅಂದರೆ ನಿಮ್ಮಿಬ್ಬರು ಮಧ್ಯೆ ಮಾತುಕತೆ ಆಗಲಿಲ್ವ? ಇಬ್ಬರು ಒಟ್ಟಿಗೆನೇ ಕೂತ್ಕೊಂಡು ಹೇಳ್ಬೋದಿತ್ತಲ್ಲ ವಿಷಯ, ನಿಮ್ಮ ವಿಚಾರ ಅವ್ರ ವಿಚಾರ.
ಇಲ್ಲ, ನನಗೆ ಗೊತ್ತಿರಲಿಲ್ಲ. ನನಗೆ ನಾನು ಪ್ರೆಸ್ ಮೀಟ್ ಮಾಡ್ತೋದು ಅವ್ರಿಗೆ ಗೊತ್ತಿಲ್ಲ, ಅವ್ರು ಮಾಡ್ತೋದು ನನಗೆ ಗೊತ್ತಿಲ್ಲ. ನಿಮ್ಮ ಮುಖಾಂತರ ಗೊತ್ತಾಗ್ತಿದೆ. ನಾವು ಸಂಜೆ ನಾಲ್ಕು ಗಂಟೆಗೆ ಮಾತನಾಡ್ಕೊಂಡ್ವಿ.
ಹ್ಞೂ ಹ್ಞೂ
ಸೊ ಆವಾಗ ಬೇರೆ ಬೇರೆ ವಿಷಯಗಳು ಚರ್ಚೆಗೆ ಬಂದವು. ಅವರೊಂದಷ್ಟು ಪೇಪರ್ಸ್ ಎಲ್ಲ ಕೇಳಿದರು, ಕೊಡ್ತೀನಿ ಅಂತ ಹೇಳಿದ್ದೆ.
ಹ್ಞೂ
ಬಟ್ ಅವರು ಪ್ರೆಸ್ ಮೀಟ್ ವಿಷಯ ನನಗೇನು ಹೇಳಿರಲಿಲ್ಲ. ಈಗ ನೀವು ಹೇಳ್ತಾ ಇದ್ರಿಂದ ಕೇಳಿದ್ವಿ. ನಾನು ಬಂದು ಭಾಗವಹಿಸ್ತೀನಿ ಪ್ರೆಸ್ ಮೀಟಲ್ಲಿ, ಏನು ಹೇಳ್ತಾರೆ ನೋಡ್ಕೊಂಡು.
Correct sir. Sir, ಈಗ ಸ್ಮಾರಕ ಆಗುವಂಥ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅಂದರೆ ಅಭಿಮಾನಿಗಳೆಲ್ಲ ಸೇರಿಕೊಂಡು ಮಾಡ್ಬೋದು, ಇಲ್ಲ ನಾಲ್ಕೈದು ಜನ ಸೇರಿಬಿಟ್ಟು ಮಾಡ್ಬೋದು ಅಂತ ಹೇಳಿದರೆ, ಇದೀಗ ಅಭಿಮಾನಿಗಳು ಅಂತ ಹೇಳಿದ್ರೆ ಕೇವಲ ವಿಷ್ಣು ಸೇನಾ ಸಮಿತಿ ಅಭಿ ಅಂದರೆ ಅದರಲ್ಲಿರುವಂಥ ಅಭಿಮಾನಿಗಳಿಗೆ ಮಾತ್ರ ಸೀಮಿತವಾ ಹೇಗೆ ಅಂತ?
ಅಯ್ಯೋಯ್ಯೋ, ಇಲ್ಲ ಸರ್, ಯಾರು ಬೇಕಾದರೂ ಸೇರ್ಕೋಬೋದು.
ಹ್ಞೂ
ಅಭಿಮಾನಿಗಳೆಲ್ಲ ಮಾಡೋದಾದರೆ ಯಾರು ಬೇಕಾದರೂ ಸೇರ್ಬೋದು.
ಓಕೆ
ಒಂದು ವೇಳೆ ನಾವುಗಳೇ ಮಾಡೋದಾದರೆ ಸುಮ್ಮನೆ ಯಾಕೆ ಸಮಸ್ಯೆಗಳು ಅಂತ ಹೇಳಿ ಆವಾಗ ಯಾರು ಒಂದು ನಾಲ್ಕೈದು ಜನ ಇದೀವಿ, ಅವರ ಹೆಸರುಗಳನ್ನ ಹೇಳ್ತೇವೆ.
ಹ್ಞೂ ಓಕೆ ಸರ್, ಫೈನಲ್ ಆಗಿ ಇದನ್ನು ಒಂದು ರೀತಿ ಶಾರ್ಟ್ ಟರ್ಮ್ ರಿಲೀಫ್ ಅಂತ ಅಂದ್ಕೊಳ್ಬೋದು ಆ್ಯಕ್ಚುಲಿ. ಈಗ ಸದ್ಯಕ್ಕಾಗಿರುವಂಥ ಒಂದು ಆಘಾತಕಾರಿ ಘಟನೆಯಿಂದ ಒಂದು ಸದ್ಯದ ಒಂದು ಮಟ್ಟಿಗೆ ಒಂದು ರಿಲೀಫ್ ಅಂತ. ಇನ್ನು ದೊಡ್ಡ ಮಟ್ಟಿಗೆ ಏನೆಲ್ಲ ಪ್ಲ್ಯಾನ್ಸ್ ಆಗ್ತಾ ಹೋಗುತ್ತೆ ಮುಂದಿನ ವರ್ಷಗಳಲ್ಲಿ ವಿಷ್ಣುವರ್ಧನ್ ಅವರ ಸ್ಮಾರಕಕ್ಕೆ ಸಂಬಂಧಪಟ್ಟ ಹಾಗೆ ಅಂತ?
ಸಾಕು ಸಾಕು. ವ್ಯಕ್ತಿ ಪೂಜೆ ಆಗಲಿ, ಎಲ್ಲದಕ್ಕೊಂದು ಮಿತಿ ಇರುತ್ತೆ. ಅವರ ತತ್ವ ಪೂಜೆ ಆಗಬೇಕಾಗಿದೆ, ಅವರ ಆದರ್ಶಗಳ ಪೂಜೆ ಆಗಬೇಕಾಗಿದೆ. ಅವ್ರಿಗೆ ಇದೊಂದು ಮಾಡಿದ್ದಾದಮೇಲೆ ಮತ್ತೇನೂ ಮಾಡೋದು ಬೇಡ. ಬಟ್ ಅವರ ಹೆಸರಲ್ಲಿ ಒಂದಷ್ಟು ಕೆಲಸಗಳನ್ನು ಇಡೀ ರಾಜ್ಯದಾದ್ಯಂತ ಸಮಸ್ತ ಅಭಿಮಾನಿಗಳು ಸೇರಿಕೊಂಡು ಒಂದು ಸ್ವಲ್ಪ ಅರ್ಥಪೂರ್ಣವಾಗಿ ಮಾಡಬೇಕಾಗಿದೆ.
ಹ್ಞೂ ಹ್ಞೂ
ಒಂದು ಆಶ್ರಮಗಳನ್ನು ನಡೆಸುವಂಥದ್ದಾಗಿರ್ಬೋದು, ಶಾಲೆ ಮಕ್ಕಳಿಗೆ ವಿಷ್ಣುವರ್ಧನ್ ಅವರ ಉಪನ್ಯಾಸಗಳನ್ನು ಏರ್ಪಡಿಸುವಂಥದ್ದಾಗಿರ್ಬೋದು, ಸಸಿ ನೆಡುವಂಥದ್ದಾಗಿರ್ಬೋದು, ವೃದ್ಧಾಶ್ರಮಗಳನ್ನು ನಡೆಸುವಂಥದ್ದು, ಈ ಥರದ ಒಂದಷ್ಟು ಅಥವಾ ಸಮಾಜಮುಖಿ ಕೆಲಸಗಳಲ್ಲಿ ಅವರ ಹೆಸರು ಬಳಕೆಯಾದರೆ ಅದು ಭಾಳ ದೊಡ್ಡ ಗೌರವ ಅವ್ರಿಗೆ ಸಿಗುವಂಥದ್ದು.
ಹ್ಞೂ
ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತೀವಿ ಹೊರತು ಈ ರೀತಿ ಹೋರಾಟಗಳು, ಈ ಥರದ ಭವನಗಳು, ಸ್ಮಾರಕಗಳು ಇನ್ಮೇಲೆ ಬೇಡ ಅಂತ.
ಹ್ಞೂ ಹ್ಞೂ ಸರ್, ಬಾಲಕೃಷ್ಣ ಅವರ ಮಗಳು ಗೀತಾ ಬಾಲಿ ಅವರು ಅಭಿಮಾನಿಗಳ ಪರ ನಿಂತಿದ್ದಾರೆ ಇವಾಗ. Actually any comments?
No comments, because ಆಕೆ ಅವರು ಏನೂ ಮಾಡಲ್ಲ, ಏನೂ ಮಾಡಲ್ಲ.
ಹಾಂ ಓಕೆ
ಯಾಕಂದರೆ ಅವರು ಅವ್ರ ಕುಟುಂಬದವ್ರ ಜೊತೆಗೆ ಏನಾದರೂ ಪಡ್ಕೋಬೇಕು ಅಂತಿದ್ರೆ ಅವರ ಅಭಿಮಾನಿಗಳ ಪರವಾಗಿ ನಿಂತು ಮಾತನಾಡ್ತಾರೆ.
ಹ್ಞೂ
ಆವಾಗ ಅಯ್ಯೋ ನೀನು ಯಾಕೆ ಮಲ್ವಾದೆ ಬಾಮ ಅಂತ ಹೇಳ್ಬಿಟ್ಟು ಇದು ಬರ್ತಾನೆ.
ಓಕೆ
ಸೊ ಅವ್ರಿಗೆ ಕುಟುಂಬದಿಂದ ಎಲ್ಲ ಸಿಕ್ಬಿಟ್ರೆ ಅವರು ಕಣ್ಮರೆ ಆಗ್ತಾರೆ, ಅಭಿಮಾನಿಗಳಿಗೆಲ್ಲ ರಾಜ್ಯದ ಯಾರಿಗೂ ಸಿಗಲ್ಲ ಅವರು.
ಓಕೆ
ಸೊ ಅದರಿಂದ ಅವ್ರ ಬಗ್ಗೆ ನಮಗೆ ನಿರೀಕ್ಷೆ ಆಗಲಿಲ್ಲ. ಒಂದು ವೇಳೆ ಅವರೇನಾದರೂ ಅವ್ರಿಗೆ ಹೇಳ್ದಂಗೆ ಡಿಸೆಂಬರ್ ಮೂವತ್ತರೊಳಗೆ ಏನಾದರೂ ಅಲ್ಲಿ ಪುಣ್ಯಭೂಮಿಗೆ ವ್ಯವಸ್ಥೆ ಮಾಡಿಕೊಟ್ಬಿಟ್ರೆ ಅವ್ರಿಗೂ ಒಂದು ಗುಡಿ ಕಟ್ಟೋಣ ಬೇಕಾದ್ರೆ.
ಹ್ಞೂ ಕರೆಕ್ಟ್ ಸರ್. ಕೊನೆಯದಾಗಿ, ಇದು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ನಾನು ಅಬ್ಸರ್ವ್ ಮಾಡಿರೋದು, ಜನಗಳಂದರೆ ಅಭಿಮಾನಿಗಳು ಕಮೆಂಟ್ ಮಾಡಿರೋದು, ನೀವೇ ನಿಜವಾದ ಲೈಕ್ ವಿಷ್ಣು ಸರ್ ಅವರ ದತ್ತುಪುತ್ರ, ಅವರ ಮಗನಾಗಿ ನಿಂತ್ಕೊಂಡು ಆ್ಯಕ್ಚುಲಿ ಇದೆಲ್ಲ ಮಾಡ್ತಿದ್ದೀರಾ ಅಂತ ಕಮೆಂಟ್ ಹಾಕಿದ್ದಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ನಮ್ಮ ತಾಯಣವು ನನಗೆ ಅಂಥದ್ದು ಯಾವುದೂ ಇಲ್ಲ, ನನ್ನನ್ನು ಇಂಥದ್ರಲ್ಲೆಲ್ಲ ಎಳಿಬೇಡಿ. ನಾನು ನಮ್ಮ ಅಪ್ಪನ ಪುತ್ರ, ಅದರೆಲ್ಲ ಆರಾಮಾಗಿದ್ದೀನಿ.
ಹ್ಞೂ
ಯಜಮಾನ್ರಂದರೆ ನನಗಿಷ್ಟ ಸರ್. ಅವ್ರ ಬದುಕು ನನ್ನನ್ನು ಇನ್ಸ್ಪೈರ್ ಮಾಡಿದೆ.
ಹ್ಞೂ
ಸೊ ಅವ್ರ ಚಿತ್ರಗಳಿಗಿಂತ ಅವ್ರ ಬದುಕು ನನ್ನನ್ನು ಇನ್ಸ್ಪೈರ್ ಮಾಡಿದೆ. ಅವ್ರ ಬದುಕಿನ ಇನ್ಸ್ಪಿರೇಷನಿಂದ ನಾನು ಬದುಕು ಕಟ್ಕೊಂಡಿದ್ದೀನಿ.
ಹ್ಞೂ
ಸೊ ಒಂಥರ ಋಣ ಸಂದಾಯ, ಇನ್ಸ್ಪೈರ್. ಒಬ್ಬ ವಿವೇಕಾನಂದನ್ನ ಇಷ್ಟಪಡ್ತೀವಲ್ಲ, ವಿವೇಕಾನಂದರ ಹೆಸರಲ್ಲಿ ವರ್ಷಕ್ಕೊಂದೇನೋ ಕಾರ್ಯಕ್ರಮ ಮಾಡ್ತೀವಲ್ಲ, ಹಾಗೆ ಇವ್ರ ಹೆಸರಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೀವಿ.
ಕರೆಕ್ಟ್
ಬಟ್ ಆಕಸ್ಮಿಕವಾಗಿ ಇವ್ರದ್ದೊಂದು ವಿವಾದ ಆಗಿಬಿಟ್ಟಿರೋದ್ರಿಂದ ಈ ಥರದ ವಿಷಯಗಳನ್ನು ಮಾತನಾಡಬೇಕಾಗಿದೆ.
ಕರೆಕ್ಟ್
ಬಿಟ್ಟರೆ ನನಗೆ ನಿಜವಾಗ್ಲೂ ಆ ಥರದ್ದೆಲ್ಲ ಖ್ಯಾತಿಗಳು ಬೇಕಾಗಿಲ್ಲ, ಅಪಖ್ಯಾತಿಗಳು ಬೇಕಾಗಿಲ್ಲ. ನಾನು ವೀರಕಪುತ್ರ, ನಮ್ಮ ಅಪ್ಪನ ಪುತ್ರ, ಅದು ಭಾಳ ಖುಷಿ ಕೊಡುವಂಥ ವಿಷಯ.
ಹ್ಞೂ Correct sir. Thank you so much sir. ಒಳ್ಳೆಯದಾಗಲಿ ನಿಮ್ಮೆಲ್ಲ ಕಾರ್ಯಕ್ರಮಗಳಿಗೆ. All the best sir.
Thank you.
Yes. So ಸ್ನೇಹಿತರೆ, ಇದಾಗಿತ್ತು veerakaputra srinivas ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.